ಸನ್ಮಾನ ಹಮ್ಮಿಕೊಂಡಿತ್ತು. ಆ ಸಮಾರಂಭಕ್ಕೆ ನೂರಾರು ಸಾಹಿತಿಗಳನ್ನ ಕರೆಸಿದ್ರು. ವೇದಿಕೆ ಮೇಲೆ ಎಲ್ಲರನ್ನ ಆಹ್ವಾನ ಮಾಡಿದರು. ರವೀಂದ್ರನಾಥ ಟಾಗೂರ್ ಅವರು ಅಲ್ಲಿ ಕೂತ್ಕೊಂಡು ಅವರು ಕೂಡ ಅತಿಥಿಯಾಗಿ ಆ ಕಾರ್ಯಕ್ರಮಕ್ಕೆ ಹೋಗಿದ್ರು. ಶಾಲಾ ಮಕ್ಕಳಿಂದ ಎಲ್ಲ ಅತಿಥಿಗಳಿಗೆ ಹಾಗೆ ನಮಗ ಈ ಶಾಲೆಯ ಎಲ್ಲ ಗುರುವೃಂದದವರು ಒಂದು ಗ್ರಂಥ ಕೊಟ್ಟು, ಒಂದು ಹೂ ಕೊಟ್ಟು ನಮ್ಮನ್ನು ಸ್ವಾಗತ ಮಾಡಿದರು, ಸನ್ಮಾನವನ್ನು ಮಾಡಿದರು. ಅದೇ ರೀತಿ ರವೀಂದ್ರನಾಥ ಠಾಗೂರ್ ಅವರಿಗೆ ಶಾಲಾ ಮಕ್ಕಳಿಂದ ಒಂದು ಹೂ ಕೊಟ್ಟು thanks ಕೊಡ್ತಿದ್ದು ಮಕ್ಕಳು. ಹೀಗೆ ಕೊಡುವಂಥ ಸಮಯದೊಳಗೆ ಒಂದು 8 ವರ್ಷದ ಮಗು, ಹೆಣ್ಣು ಮಗು, ರವೀಂದ್ರನಾಥ ಠಾಗೂರ ಕೈಯಾಗ ಹೂ ಕೊಟ್ಟು ಮಗು ಹೇಳ್ತಂತ, "ನಾವು ನಿಮ್ಮನ್ನು ಪ್ರೀತಿಸುತ್ತೇವೆ" ಅಂತೇಳಿ. ಅಮೆರಿಕ ದೇಶದ ಹೆಣ್ಣು ಮಗು ಆ ಭಾಷೆ ಒಳಗೆ ಹೇಳ್ತು, "ನಾವು ನಿಮ್ಮನ್ನು ಪ್ರೀತಿಸುತ್ತೇವೆ" ತಂದಾಗ ಎಲ್ಲರಿಗೆ ಸನ್ಮಾನ ಮಾಡಿ ಮಕ್ಕಳು ಹೋದು, ವಿಶೇಷವಾಗಿ ನನಗೆ ಸನ್ಮಾನ ಮಾಡಿ ಈ ಮಗು ಹೀಗತ್ತಲ್ಲ ಅಂತ ತಿಳ್ಕೊಂಡು ಮಗುವಿಗೆ ಕೈ ಹಿಡಿದ್ರು. ವಾಯ್ ಭಾರತೀಯರು ನೀವು ದೇವರನ್ನ ಪ್ರೀತಿಸ್ತೀರಿ, ಅದಕ್ಕೆ ನಾವು ನಿಮ್ಮನ್ನು ಪ್ರೀತಿಸುತ್ತೇವೆ ಅಂತ ಹೇಳುವಂತ ಅವರ ಜೀವನ ಚರಿತ್ರೆ ಒಳಗೆ ನಾವು ಓದಬೇಕು. ಅಂತ ಮಹಾನುಭಾವಿಗಳ ಗ್ರಂಥವನ್ನು ಓದೋದು ಕಲಿಬೇಕು. ಹಾಗೆ ಬಹುಮಾನವನ್ನ ಶ್ರೀಮಠದಿಂದ ಕೊಡುವಂತ ಒಂದು ವ್ಯವಸ್ಥೆ ಮಾಡ್ತೀವಿ ನಾವು. ಸುಮಾರು 4 ತಿಂಗಳಿರುವಾಗೆ ನಾವು ಎಲ್ಲ ಈ ಭಾಗದ ಎಲ್ಲ ಶಾಲೆಗೆ ನಾವು ಭೇಟಿ ಕೊಡ್ತೀವಿ. ಆ ಎಲ್ಲ ಶಾಲಾ ಗುರುಗಳಿಗೆ ಭೇಟಿಯಾಗಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಭೇಟಿಯಾಗಿ, ವಚನ ಸ್ಪರ್ಧೆ ಬಗ್ಗೆ ಅವರಲ್ಲಿ ತಿಳುವಳಿಕೆ ಮೂಡಿಸಿ, ಮುಂದೆ ನಮ್ಮ ಶ್ರೀಮಠಕ್ಕ ಜಾತ್ರೆಗೆ ಕರೆಸಿ 2 ದಿನ ವಚನ ಸ್ಪರ್ಧೆ ಕಾರ್ಯಕ್ರಮ ಇಡ್ತೀವಿ ಹಗಲತ್ತ. ಉದ್ದೇಶ ಏನಪ್ಪ ಅಂತಂದ್ರ, ವಚನಗಳನ್ನು ಓದುವುದನ್ನು ಮಕ್ಕಳು ಕಲಿಬೇಕು. ಆ ವಚನದೊಳಗೆ ಎಷ್ಟು ಅರ್ಥದ, ಅನುಭವ ಸಾರದ, ಆ ಎಲ್ಲ ವಿಷಯವನ್ನು ನಮ್ಮ ಮಕ್ಕಳು ಕೇಳಿ ತಿಳ್ಕೊಂಡ್ರೆ ಬಹುತೇಕ ನಡೆಯುವ ಹಾದಿ ಒಳಗೆ ಎಲ್ಲಿ ಎಡವಲಿಕ್ಕಿಲ್ಲ ಅಂತ ನನಗನ್ನಿಸ್ತದ ಮಕ್ಕಳು.